ನಿಮ್ಮ C N twenty three news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಬೃಹನ್ ಬೃಹತ್ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಹರಳಹಳ್ಳಿ ಗ್ರಾಮ ಪಂಚಾಯಿತಿ ಮತ್ತು ದಾವಣಗೆರೆ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮತ್ತು ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿಯಲ್ಲಿ ಬೃಹತ್ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಇಂದು ಏರ್ಪಡಿಸಲಾಗಿತ್ತು.
ಉತ್ಪಾದನೆ ಮಾಡ್ಬೋದು, ಯಾವುದೇ ವಸ್ತುವನ್ನು ಉತ್ಪಾದನೆ ಮಾಡ್ಬೋದು. ಬಟ್ ಈಗ ಅಟ್ಟ ಒಂದು ನಮ್ಮ ಒಂದು ಸೈ ಈಗಿನ ಒಂದು ಇದರಲ್ಲಿ ನಾವು ರಕ್ತವನ್ನ ಸ್ವಯಂ ಉತ್ಪತ್ತಿ ಮಾಡೋಕ್ಕೆ ಆಗೋದಿಲ್ಲ. ನಾವು ಹಂಗಾಗಿ ರಕ್ತವನ್ನ ಒಬ್ಬ ವ್ಯಕ್ತಿಯಿಂದ ನಾವು ಕಲೆಕ್ಟ್ ಮಾಡಿ ಬೇಕಾದ ಟೈಮಲ್ಲಿ ನಾವು ರಕ್ತವನ್ನ ಕೊಡಬೇಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ, ಈಗಿನ ಟೈಮಲ್ಲಿ more than fifty to sixty percent anemic ಇರ್ತಾರೆ ಮೊದಲೇ. ಅಂದ್ರೆ ರಕ್ತಹೀನತೆ ಎಲ್ಲರಿಗೂ ಇರುತ್ತೆ. ಇದ್ರಲ್ಲೂ ಹೆಣ್ಣು ಮಕ್ಕಳಲ್ಲಿ ತುಂಬಾ ರಕ್ತಹೀನತೆ ಇರುತ್ತೆ ಗಂಡಸರಿಗಿಂತ. ಯಾಕೆ ಅಂತ ಹೇಳಿದ್ರೆ, ಅವರು ತಿಂಗಳ ತಿಂಗಳ ಅದು ಮೆನ್ಸ್ಟ್ರಲ್ ಸೈಕಲ್ ಆಗೋದ್ರಿಂದ ಅವರಿಗೆ ರಕ್ತ ಲಾಸ್ ಆಗ್ತಾ ಇರುತ್ತೆ. ಸೊ ಹಂಗಾಗಿ ಅವರು ಆದಷ್ಟು ಅನಿಮಿಕ್ ಇರ್ತಾರೆ. ಸೊ ಬೇರೆ ಬೇರೆ ಸಮಯಗಳಲ್ಲಿ ನಾವು ನೋಡ್ತೀವಿ, ಒಂದು ತಾಯಿ ಡೆಲಿವರಿ ಆದಮೇಲೆ ಒಂದು ಕೆ- ಕೆಲವು ಟೈಮು ಪಿ ಪಿ ಎಚ್ ಅಂತ ಆಗುತ್ತೆ, ಪೋಸ್ಟ್ ಪಾರ್ಟಮ್ ಹೆಮರೇಜ್ ಅಂತ ಆಗುತ್ತೆ. ಹಿಂದಿನ ದಿನಗಳಲ್ಲಿ ರಕ್ತದ ಅಭಾವದಿಂದ ಎಷ್ಟೋ ತಾಯಿಯಂದಿರು ತಮ್ಮ ಜೀವವನ್ನು ಕಳ್ಕೊಂಡಿದ್ದಾರೆ. ಸೊ ದೊಡ್ಡ ದೊಡ್ಡ ಆಪರೇಷನ್ ಆಗ್ತಾ ಇರ್ತವೆ. ನೀವು ನಂಬ್ತೀರಿಲ್ಲೋ, ನಾವು ಒಂದು ಅರ್ಧ ಗಂಟೆ, ಒಂದು ಗಂಟೆ ಆಪರೇಷನ್ ನೀವು ಅಷ್ಟೇ ನೋಡಿದಿರಿ. ದೊಡ್ಡ ದೊಡ್ಡ ಆಸ್ಪತ್ರೆಗಳಲ್ಲಿ ಬೆಳಗ್ಗೆ ಓ ಟಿ ಶುರು ಮಾಡಿದರೆ ಸಂಜೆ ಎಂಟು ಗಂಟೆ ಆಗುತ್ತೆ. ಸುಮಾರು ಎಂಟರಿಂದ ಹತ್ತು ಗಂಟೆ ಒಂದು ವ್ಯಕ್ತಿಗೆ ನಾವು ಅವರು ಆಪರೇಷನ್ ಮಾಡಬೇಕಾಗುತ್ತೆ. ಈ ಮೆದುಳಿಗೆ ಸಂಬಂಧಪಟ್ಟ ಆಪರೇಷನ್ಸ್ ಇರ್ಬೋದು, ಹೃದಯಕ್ಕೆ ಸಂಬಂಧಪಟ್ಟ ಆಪರೇಷನ್ ಇರ್ಬೋದು. ಇತ್ತೀಚಿನ ದಿನಗಳಲ್ಲಿ ಅಂಗಾಂಗವನ್ನ ಟ್ರಾನ್ಸ್ಪ್ಲಾಂಟೇಷನ್ ಮಾಡ್ತಾರೆ. ಆ ಟೈಮಲ್ಲಿ ರಕ್ತದ ಅಭಾವ ಬಹಳ ಇರುತ್ತೆ. ಸೊ ಹಾಗಾಗಿ ನಾವು ಎಷ್ಟೇ ರಕ್ತವನ್ನ ನಾವು ಕಲೆಕ್ಟ್ ಮಾಡಿ ಆ, ನಾವು ದೊಡ್ಡ ದೊಡ್ಡ ಆಸ್ಪತ್ರೆಯಲ್ಲಿ ಇಟ್ಟರೆ ಅದು ಇನ್ನೂ ಕಡಿಮೆ. ಯಾಕೆ ಅಂತ ಹೇಳಿದ್ರೆ, ಇದ್ದಿದ್ರಲ್ಲೂ ಕೆಲವು ರಕ್ತ ಗುಂಪುಗಳು, ಈ O O positive, A positive ಇವೆಲ್ಲ ನಾರ್ಮಲ್ ಇರುತ್ತೆ, ಸಿಕ್ಸ್ಟಿ ಪರ್ಸೆಂಟ್ ಜನಸಂಖ್ಯೆಯಲ್ಲಿ ಇರುತ್ತೆ. ಇನ್ನು ತೀರಾ ವಿರಳವಾದ ಒಂದು ಒಂದು ಬ್ಲಡ್ ಗ್ರೂಪ್ ಇದೆ, ಅದು ಎ ಬಿ ನೆಗೆಟಿವ್ ಅಂತೇಳಿ. ಅದು ನೂರು ಜನದಲ್ಲಿ ಒಬ್ಬರು ಅಥವಾ ಇಬ್ಬರಿಗೆ ಇರೋ ಚಾನ್ಸ್ ಅಷ್ಟೇ ಇರುತ್ತೆ ಅದು. ಸೊ ಅದರಲ್ಲೂ ನಾನು ಒಬ್ಬನು ಎ ಬಿ ನೆಗೆಟಿವ್. ನಂದು ನನ್ನ blood group A B negative. ನಾನು.
ನಾವು ಶ್ರೀಯುತ ನಮ್ಮ ಆ, ಅವಳಿ ಗ್ರಾಮ ಏನು ದಿಡಗೂರು ಹರಳಹಳ್ಳಿಯ ಆ, ಪೂಜನೀಯ ಅಣ್ಣಪ್ಪ ಸ್ವಾಮೀಜಿಯವ್ರನ್ನ ಕೇಳ್ಕೊಂಡಾಗ ಈ ಕಾರ್ಯಕ್ರಮಕ್ಕೆ ಒಪ್ಪಿ ಅವರ ಆಶೀರ್ವಾದ ಮಾಡಬೇಕು ಅಂತ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕವಾದ ಸ್ವಾಗತವನ್ನು. ಡಾಕ್ಟರ್ ಚಂದ್ರಪ್ಪ ಸರ್ ಅವರು ಇವತ್ತು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತೇವೆ. ಹಾಗೂ ಈ ಕಾರ್ಯಕ್ರಮದ ಅತಿಥಿಗಳಾಗಿ ಮತ್ತು ಈ ಕಾರ್ಯಕ್ರಮ ನಡೆಯಲಿಕ್ಕೆ ಅನುವು ಮಾಡಿಕೊಡ್ಲಿಕ್ಕೆ ಈ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಶ್ರೀಯುತ ಹಾಲೇಶ್ ಅಣ್ಣವರು ಆಗಮಿಸಿದ್ದಾರೆ. ಅವರಿಗೂ ಸಹಿತ ಈ ಕಾರ್ಯಕ್ರಮಕ್ಕೆ ಸ್ವಾಗತ.
ನೀವು ಅಷ್ಟೊತ್ತಿಗೆ ನಿಮ್ಗೆ ಫೋನ್ ಮಾಡಿ ಕಳ್ಸಿ. ಮೇಡಮ್, ಅಮ್ಮ, ಆಗಿರೋಲ್ಲಿ ಆಗಿರೋ ಫಾರಂ ಇಸ್ಕೊಳ್ರಿ, ಸರ್ಟಿಫಿಕೇಟ್ ಬರೀ ಸಿಸ್ಟರ್ ಆಗಿರೋ ಫಾರಂ.
ಬಿಸಿಲು ಮಾತ್ರ ಸರಿ ಕಾಣ್ತಾ ಇಲ್ಲ.
ಫಾರಂ ಕೊಡ್ರಿ ಅಲ್ಲಿ ಮೇಡಮ್ ಹತ್ರ ಅವ್ರು ಹೋಗ್ರಿ. ಬರ್ತಾರೆ, ಅವ್ರ ರಕ್ತ ಯಾರು ಚೆಕ್ ಮಾಡ್ತಾ ಇದಾರೆ, ಅವ್ರದ್ದೇ ರಕ್ತ ಚೆಕ್ ಮಾಡ್ಬೇಕು, ಬ್ಲಡ್ ತಗೊಂಡಾರೆ ರಕ್ತ.